Hello guys, Techistgaja YouTube ಚಾನಲ್ಗೆ ಸ್ವಾಗತ. ಇದು ನನ್ನ ಎರಡನೇ ವ್ಲಾಗು. ಈ ವ್ಲಾಗಲ್ಲಿ ನಾನು ನನ್ನ ಫ್ರೆಂಡ್ಸ್ ಜೊತೆ sigandhuru, kolluru, honnavara ಕೋಸ್ಟಲ್ ಕರ್ನಾಟಕನ ಎಕ್ಸ್ಪ್ಲೋರ್ ಮಾಡೋಕ್ಕೆ ಹೊರಟಿದ್ದೀನಿ. ಆ್ಯಕ್ಚುಲಿ ನನ್ನ ಪ್ರಾಪರ್ ಬಂದು ಉತ್ತರ ಕನ್ನಡದ sirsi ತಾಲೂಕು. ನಾನು ವರ್ಕ್ ಮಾಡೋದು ದಾವಣಗೆರೆಯಲ್ಲಿ. ಸೊ ಡಿಪಾರ್ಟ್ಮೆಂಟಿಂದ ಟ್ರಾನ್ಸ್ಫರ್ ಆಗುವ ಸಂಭವ ಜಾಸ್ತಿ ಇದೆ. ಸೊ ಫ್ರೆಂಡ್ಸ್ನೆಲ್ಲ ಮಿಸ್ ಮಾಡ್ತೀನಿ. ಆ ಉದ್ದೇಶಕ್ಕೆ ನಮ್ಮ ಡಿಸ್ಟಿಕ್ಕು ಎಕ್ಸ್ಪ್ಲೋರ್ ಮಾಡೋಣ ಬನ್ನಿ ಅಂತ ಕರೆದಿದ್ದೆ. ಸೊ ಅವ್ರು ಕೂಡ 2 ಡೇಸ್ ಕಂಟಿನ್ಯೂಸ್ ರಜೆ ಇದ್ದಿದ್ದಕ್ಕೆ ಬರ್ತಾಯಿದ್ದಾರೆ. ನಮ್ಮ ಮನೆಯಿಂದ ನಾನು ಅವ್ರನ್ನ ಪಿಕಪ್ ಮಾಡೋಕ್ಕೆ ಹೋಗ್ತಾಯಿದ್ದೀನಿ ಗಾಯ್ಸ್. ಈಗ ನಾನು ಆಲ್ರೆಡಿ ಪಿಕಪ್ ಲೊಕೇಶನಿಗೆ ಬಂದಿದ್ದೀನಿ. ಅವರು ದಾವಣಗೆರೆಯಿಂದ sirsi ಬಸ್ಸಲ್ಲಿ ಬಂದಿದ್ದಾರೆ. ಫಸ್ಟ್ ಬರ್ತಿರೋರು ಕೊಟ್ರೇಶ್ ಅಂತ. ಅವ್ರ ಹಿಂದೆಯೇ ಗ್ರೀನ್ ಶರ್ಟ್ ಹಾಕಿದಾರಲ್ಲ, ಅವರು ಯಶವಂತ್ ಅಂತ. ಪಿಂಕ್ ಶರ್ಟ್ ಹಾಕಿರೋರು ಮನು ಅಂತ.
ಏನ್ ಸರ್ ಸಮಾಚಾರ? ಆರಾಮಿದ್ದೀರಾ? ಏನ್ ಮನು?
ಹಾಗೆ ಅಲ್ಲಿಂದ ಅವ್ರನ್ನ ಪಿಕಪ್ ಮಾಡಿಕೊಂಡು ನಮ್ಮ ಮನೆಗೆ ಬಂದ್ವಿ. ನಮ್ಮ ಮನೇಲಿ ಬಂದು ಟೀ ಕುಡಿದು ಅಲ್ಲಿಂದ ನಮ್ಮ ಜರ್ನಿ ಬನವಾಸಿ ಕಡೆಗೆ. ಇದು ಗುಡ್ನಾಪುರ ಅಂತ ಬನವಾಸಿ ಹತ್ರದಲ್ಲೇ ಇದೆ. ಶ್ರೀ ಬಂಗಾರೇಶ್ವರ ದೇವಸ್ಥಾನ ಅಂತ sirsi ತಾಲೂಕಲ್ಲೇ ಬರುತ್ತೆ. ಇದೊಂದು ಯುನೀಕ್ ದೇವಸ್ಥಾನ, ಅಂದರೆ ನೀರಿನ ದಡದಲ್ಲೇ ಇದೆ. ಇದೇ ನೋಡಿ ನಮ್ಮ ಸಾರಥಿ. ಇನ್ನೂ ನೀಟಾಗಿ ಹೇಳಬೇಕು ಅಂದರೆ ದುನಿಯಾ ವಿಜಯ್ ಇದ್ದಾರಲ್ಲ, ಅವರ ಚಂಡ ಮೂವಿ ತುಂಬ ಸೀನ್ಸು ಇಲ್ಲಿ ಶೂಟ್ ಆಗಿದೆ. ಸಾಂಗ್ ಕೂಡ ಶೂಟ್ ಆಗಿದೆ. ದೇವಸ್ಥಾನದ ಮೇಲೆ ನಿಂತ್ಕೊಂಡು ಒಂದು ಫೀಲಿಂಗ್ ಸಾಂಗ್ ಇದೆ ನೋಡಿ, ಅದು ಇಲ್ಲೇ ಶೂಟ್ ಆಗಿರೋದು. ದೇವಸ್ಥಾನ ಮಾತ್ರ ತುಂಬ ಚೆನ್ನಾಗಿದೆ. ನೀರಲ್ಲೇ ಶಿವಲಿಂಗ ಮುಳುಗಿರುತ್ತೆ. ಇಲ್ಲಿ ನೀರು ಕಾಣ್ತಿದೆಯಲ್ಲ, ಇಲ್ಲೆಲ್ಲ ಆಲ್ಮೋಸ್ಟ್ ಕಾಲಿಗೆ ಮೀನು ಕಚ್ತಾ ಇರ್ತವೆ. ಶಿವನ ಮೂರ್ತಿ ತೋರಿಸ್ತೀನಿ ನೋಡಿ. ಶಿವ ಆಲ್ಮೋಸ್ಟ್ ನೀರಲ್ಲಿ ಅರ್ಧ ಮುಳುಗಿದ್ದಾನೆ. ನೋಡೋಕೆ ಮಾತ್ರ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವು ಇಲ್ಲಿ ಬಂದು ಎಕ್ಸ್ಪೀರಿಯೆನ್ಸ್ ಮಾಡಿದ್ರೆ ತುಂಬ ಸಖತ್ತಾಗಿರುತ್ತೆ. ಅಲ್ಲಿಂದ ನಾವು ಹೊರಟಿದ್ದು ಬನವಾಸಿ ಕಡೆ. ಹಾಗೆ ಪೆಟ್ರೋಲ್ ಬಂಕಲ್ಲಿ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡ್ವಿ. ಇಲ್ಲಿ ನೋಡಿ, ಮನು ತನ್ನ ಹಳೆ ಲವರ್ ಹೆಸರು ಬರೀತಿದ್ದಾನೆ ನನ್ನ ಗಾಡಿ ಮೇಲೆ. ಏನೋ ನೆನಪಾಗಿರಬೇಕು.
ಅಲ್ಲಿಂದ ಬನವಾಸಿ ಮಧುಕೇಶ್ವರ ದೇವಸ್ಥಾನಕ್ಕೆ ಬಂದ್ವಿ. ಅಲ್ಲಿ ಜಾಸ್ತಿ ಹೊತ್ತಿರಲಿಲ್ಲ, ಹಾಗೆ ಕೈ ಮುಗಿದು ಅಲ್ಲೇ ಪೈನಾಪಲ್ ತಿಂದು ಹಾಗೆ ಕಂಟಿನ್ಯೂ ಮಾಡ್ತಾಯಿದ್ದೀವಿ ಜರ್ನಿನ. ಅಲ್ಲಿಂದ ನಾವು ಹೊರಟಿದ್ದು sigandhuru ಕಡೆ, ಅಂದರೆ ವಯಾ ಸೊರಬ ಸಾಗರ. ಆಲ್ರೆಡಿ ನಾವು ಮನೆ ಬಿಟ್ಟಿದ್ದೇ 12:30 1 ಗಂಟೆ ಆಗಿತ್ತು. ಬೆಳಗ್ಗೆ ತಿಂಡಿ ಬೇರೆ ಲೇಟಾಗಿ ಮಾಡಿದ್ವಿ. sigandhuru ಹೋಗಿ ಊಟ ಮಾಡೋಣ ಅನ್ನೋ ಉದ್ದೇಶ ಇತ್ತು, ಬಟ್ ಲೇಟ್ ಆಗಿದ್ದರಿಂದ ಊಟ ಸಿಗಲ್ಲ ಅಂತ ಹಾಗೆ ದಾರಿ ಮಧ್ಯದಲ್ಲೇ ಲೈಟಾಗಿ ಊಟ ಮಾಡ್ಕೊಂಡು sigandhuru ಕಡೆ ಹೋಗ್ತಾಯಿದ್ದೀವಿ. ಇಷ್ಟು ವರ್ಷ sigandhuru ಹೋಗ್ಬೇಕಾದ್ರೆ ಲಾಂಜಲ್ಲಿ ಹೋಗ್ತೀವಿ ಅನ್ನೋದೇ ಬೇರೆ ಥರ ಖುಷಿ ಇತ್ತು. ಈಗ ಲಾಂಜ್ ಸ್ಟಾಪ್ ಆಗಿದೆ. ಈಗ ಹೊಸ ಎಕ್ಸೈಟ್ಮೆಂಟ್ ಏನು ಅಂದರೆ ಹೊಸ ಬ್ರಿಡ್ಜ್ ಕಟ್ಟಿದ್ದಾರೆ. ಉದ್ಘಾಟನೆ ಆಗಿ ತುಂಬ ದಿನ ಆಯಿತು, ಬಟ್ ಹೋಗಬೇಕು ಅಂತ ಭಾಳ ದಿನದಿಂದ ಇತ್ತು, ಹೋಗೋಕ್ಕಾಗಿರಲಿಲ್ಲ. ಬಟ್ ನಮ್ಮ ಎಕ್ಸೈಟ್ಮೆಂಟು ಬ್ರಿಡ್ಜ್ ನೋಡೋದೇ ಆಗಿತ್ತು. ವ್ಯೂ ನೋಡಿಬಿಟ್ರೆ ವಾವ್ ಅನಿಸ್ಬೇಕು, ಆ ಥರ ಕನ್ಸ್ಟ್ರಕ್ಷನ್ ಆಗಿದೆ. ನಾವು ಬಂದಾಗ ಹೊಸದಾಗಿ ಮತ್ತೆ ರೋಡ್ ಕನ್ಸ್ಟ್ರಕ್ಷನ್ ಮಾಡ್ತಾಯಿದ್ರು. ಲೈಟಿಂಗ್ಸು, ವ್ಯೂ ಮಾತ್ರ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವು ಇದನ್ನು ಸೀರಿಯಸ್ಲಿ ಎಕ್ಸ್ಪೀರಿಯೆನ್ಸ್ ಮಾಡಲೇಬೇಕು. ಹೊಸ ಬ್ರಿಡ್ಜ್ ಮೇಲೆ ಓಡಾಡೋ ಎಕ್ಸ್ಪೀರಿಯೆನ್ಸೇ ಬೇರೆ, ಬಟ್ ನಾವು ಲಾಂಜಲ್ಲಿ ಹೋಗೋದನ್ನ ತುಂಬ ಮಿಸ್ ಮಾಡ್ಕೊತೀವಿ. ವ್ಯೂ ಕೂಡ ತುಂಬ ಸಖತ್ತಾಗಿದೆ. ಹಾಗೆ ಸ್ವಲ್ಪ ಮುಂದೋದ ತಕ್ಷಣ ಎಲ್ಲರೂ ಫೋಟೋಶೂಟ್ ಮಾಡ್ಕೊಳ್ತಾಯಿದ್ರು. ನಾವು ಗಾಡಿನ ಸೈಡ್ ಹಾಕಿ ಒಂದೆರಡು ಫೋಟೋಸ್ ಕ್ಲಿಕ್ ಮಾಡ್ಕೊಂಡ್ವಿ. ವ್ಯೂ ಮಾತ್ರ ತುಂಬ ಚೆನ್ನಾಗಿದೆ. ದಯವಿಟ್ಟು ಎಲ್ಲ ನಿಮ್ಮ ನಿಮ್ಮ ಫ್ಯಾಮ್ಲಿನ ಕರ್ಕೊಂಡು ವಿಸಿಟ್ ಮಾಡಿರಿ, ತುಂಬ ಖುಷಿ ಪಡ್ತಾರೆ. ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ. ಹಾಗೆ ಆ ವ್ಯೂನ ಮುಗಿಸ್ಕೊಂಡು sigandhuru ದೇವಸ್ಥಾನ ಕಡೆ ಹೋದ್ವಿ. ದೇವಸ್ಥಾನದಲ್ಲಿ ತುಂಬ ಹೊತ್ತಿರಲಿಲ್ಲ. ದೇವರ ದರ್ಶನ ಮಾಡಿಕೊಂಡು ಹಾಗೆ kolluru ಹೋಗಬೇಕು ಅಂತ ಡಿಸೈಡ್ ಆಗಿದ್ವಿ. Actually Sigandur to Kollur ghat section ಇರೋದ್ರಿಂದ ಸ್ವಲ್ಪ ಸ್ಲೋ ಆಗಿ ಹೋಗಬೇಕಾಗುತ್ತೆ. ಸಂಜೆ ಬೇರೆ 4ರಿಂದ 5 ಗಂಟೆ ಹತ್ತತ್ರ ಆಗೋಗಿತ್ತು.
ಸೊ ಸ್ಲೋ ಆಗಿ ಹೋದ್ವಿ. ಈಗ ನೀವು ನೋಡ್ತಿರೋದು ಆ್ಯಕ್ಚುಲಿ ಸಣ್ಣ ರೋಡು ಅಂತ ನಿಮ್ಗೆ ಅನ್ಸುತ್ತೆ, ಅದು ಆ್ಯಕ್ಚುಲಿ ನ್ಯಾಷನಲ್ ಹೈವೇ. ಮೊದಲು ಬ್ರಿಡ್ಜ್ ಆಗೋಕ್ಕಿಂತ ಮೊದಲೇ ಹೊಸನಗರ ಮೇಲೆ ತುಂಬ ವೆಹಿಕಲ್ಸ್ ಓಡಾಡ್ತಿದ್ವು. ಈಗ ಬ್ರಿಡ್ಜ್ ಆದಮೇಲೆ ವಯ ಹೊಸನಗರ ಬರೋದು ಸ್ವಲ್ಪ ಕಮ್ಮಿ ಆಗಿದೆ. ಅಲ್ಲಿಂದ ಘಾಟ್ ಸೆಕ್ಷನ್ ಮುಗಿಸ್ಕೊಂಡು ನಾವು ರೀಚ್ ಆಗಿದ್ದು kolluru. ಕೊಲ್ಲೂರಲ್ಲೇನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಟೈಮ್ ಬೇರೆ ಆಗಿತ್ತು. ಸೊ ಫೋಟೋಸ್ ಒಂದು ಕ್ಲಿಕ್ ಮಾಡಿದ್ವಿ. ಕೊಲ್ಲೂರಲ್ಲಿ ಆಲ್ಮೋಸ್ಟ್ 7:30 ಆಗಿತ್ತು. ದೇವ್ರ ದರ್ಶನ ಮಾಡಿಕೊಂಡು ನೆಕ್ಸ್ಟು ಮಾರನಕಟ್ಟೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಮಾರನಕಟ್ಟೆ ಹೋಗೋಕ್ಕೆ ಟೈಮ್ ಬೇರೆ ಆಗಿತ್ತು, ಮಳೆ ಬೇರೆ ತುಂಬ ಬರ್ತಿತ್ತು. ಸೊ ಮಾರನಕಟ್ಟೆ ಹೋಗೋಕ್ಕಾಗಲಿಲ್ಲ. ಬರೀ ಅರ್ಧ ಗಂಟೆ ಜರ್ನಿನ 1.5 ಗಂಟೆ ತಗೊಂಡಿದ್ದೀವಿ. Kundapura ಹತ್ರ ಕೋಟೇಶ್ವರ ಇದೆಯಲ್ಲ, ಅಲ್ಲಿ ಒಂದು beach resort ಬುಕ್ ಮಾಡಿದ್ವಿ. ರಾತ್ರಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಹೋದವರೇ ಹಾಗೆ ಡೈರೆಕ್ಟ್ ಊಟ ಮಾಡಿಕೊಂಡು ಹಾಗೆ ಮಲ್ಕೊಂಡ್ವಿ. beach resort ವ್ಯೂನ ಬೆಳಗ್ಗೆ ತೋರಿಸ್ತೀನಿ. ಬೆಳಗಿನ ವ್ಯೂ ಹೇಗಿದೆ ಅಂತ ನೀವೇ ನೋಡ್ಬೋದು. ರೆಸಾರ್ಟ್ ಮಾತ್ರ ತುಂಬ ಚೆನ್ನಾಗಿದೆ. ಅವ್ರದ್ದೇ ಪಕ್ಕದಲ್ಲೇ ಹೋಟೆಲ್ ಇದೆ. ವ್ಯೂ ಕೂಡ ತುಂಬ ಚೆನ್ನಾಗಿದೆ. ಪಾರ್ಟಿ ಮಾಡೋಕ್ಕಂತೂ ಸೂಪರಾಗಿದೆ. ಹಾಗೆ ಬೆಳಗ್ಗೆ ಬೀಚ್ ಸೈಡು ಹೋದ್ವಿ. ಬೀಚ್ ಕೂಡ ಭಾಳ ಕ್ಲೀನಾಗಿದೆ, ಖುಷಿಯಾಗುತ್ತೆ ಬೀಚ್ ಕಡೆ ಹೋಗೋಕ್ಕೆ. ಹಾಗೆ ಫೋಟೋಸ್ ಎಲ್ಲ ಕ್ಲಿಕ್ ಮಾಡಿಕೊಂಡು ಮತ್ತೆ ನಮ್ಮ ರೂಮ್ ಕಡೆ ಬಂದು ಎಲ್ಲರೂ ಫ್ರೆಶ್ ಅಪ್ ಆದ್ವಿ. ಅಷ್ಟರಲ್ಲೇ ತಿಂಡಿ ರೆಡಿ ಇತ್ತು. ರೆಸಾರ್ಟ್ ಕಡೆಯಿಂದನೇ ತಿಂಡಿ ಕಾಂಪ್ಲಿಮೆಂಟ್ರಿ ಇತ್ತು. ಹಾಗೆ ತಿಂಡಿ ತಿಂದು ನಾವೀಗ ಆನೆಗುಡ್ಡೆ ವಿನಾಯಕ ದೇವಸ್ಥಾನ ಕಡೆ ಹೋಗ್ತಾ ಇದ್ದೀವಿ. ಹಾಗೆ ದೇವಸ್ಥಾನನ ನೋಡ್ಕೊಂಡು ಅಲ್ಲೇನು ಫೋಟೋ ಕ್ಲಿಕ್ ಮಾಡಿಲ್ಲ, ವೀಡಿಯೋನೂ ಮಾಡಲಿಲ್ಲ. ಹಾಗೆ ನೆಕ್ಸ್ಟು ಮುರುಡೇಶ್ವರ ಕಡೆ ಬರ್ತಾಯಿದ್ದೀವಿ. ಹಾಗೆ ಆನ್ the way Maravanthe ಬೀಚಿಗೆ ಬಂದ್ವಿ. ಮರವಂತೆ ಬೀಚ್ ಡ್ರೋನ್ ವ್ಯೂ ಮಾತ್ರ ತುಂಬ ಸಖತ್ತಾಗಿದೆ. ಎಲ್ಲೋ ಫಾರಿನಲ್ಲಿದ್ದೀವಿ ಅನ್ನೋ ಫೀಲ್ ತೋರಿಸ್ಬಿಡುತ್ತೆ ಡ್ರೋನಿಂದ ನೋಡಿದ್ರೆ. ಒಂದು ಸೈಡು ಸಮುದ್ರ, ಒಂದು ಕಡೆ ನದಿ, ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಎಲ್ಲ ವೆಹಿಕಲ್ಸು ಆಲ್ಮೋಸ್ಟ್ ಹಾಲ್ಟ್ ಮಾಡಿನೇ ಮುಂದೋಗುತ್ತೆ, ಪ್ರೈವೇಟ್ ಆದರೂ ಕಮರ್ಷಿಯಲ್ ಆದರೂ ಕೂಡ. ನಾವು ಹಾಗೆ ನಮ್ಮ ಗಾಡಿನ ಸೈಡ್ ಹಾಕಿದ್ವಿ.
ಅಲ್ಲಿ ಫೋಟೋಸ್ ಎಲ್ಲ ತಗೊಂಡು ಹಾಗೆ ನಮ್ಮ ಜರ್ನಿ ಕಂಟಿನ್ಯೂ ಮಾಡ್ತಾ ಇದ್ದೀವಿ. Actually next stop Murudeshwar. Murudeshwar ನಾವು ಆಲ್ಮೋಸ್ಟ್ 4 ಜನನೂ ನೋಡಿರೋದಕ್ಕೆ ಹಾಗೆ ಆನ್ the way ಹೋಗ್ತೀವಿ, ಮತ್ತು ಒಳಗಡೆ ಹೋಗೋದಿಲ್ಲ. ಸ್ವಲ್ಪ ಟೈಮ್ ಕಮ್ಮಿ ಇದೆ. ನಮ್ಮ ಮನುಗೆ honnavara ನೋಡಲೇಬೇಕು ಅಂತ ಆಸೆ ಅಂತೆ. ಅವನು honnavara ನೋಡಿಲ್ಲ. ಸೊ ಮಧ್ಯಾಹ್ನ ಆಗ್ತಾಯಿದೆ. ಹಾಗೆ ಇಲ್ಲೇ ಭಟ್ಕಳ ಹತ್ರ ಸೋಡಿಗದ್ದೆ ಅಂತ ಒಂದು ದೇವಸ್ಥಾನ ಇದೆ, ಸೋಡಿಗದ್ದೆ ಮಹಾಸತಿ ಅಂತ. ಆ ದೇವಸ್ಥಾನಕ್ಕೊಂದು ಹಾಗೆ ಕೈ ಮುಗಿದ್ಕೊಂಡು ಇಡಗುಂಜಿ ವಿನಾಯಕ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲೇ ಊಟ ಮಾಡಬೇಕು ಅಂತ ಇದ್ದೀವಿ. ಹಾಗೆ ಇಡಗುಂಜಿಲಿ ದೇವರ ಆಶೀರ್ವಾದ ತಗೊಂಡು ಊಟಕ್ಕೆ ಬಂದಿದ್ದೀವಿ. ಹಾಗೆ ಊಟ ಮಾಡಿ ಇನ್ನು honnavara ಕಡೆ ಹೊರಡ್ತೀವಿ. ಈಗ ಹೊನ್ನಾವರದಲ್ಲಿ ನಮ್ಮ ಫಸ್ಟ್ ಸ್ಟಾಪು ಇಕೋ ಬೀಚು. ಅಪ್ಸರಕೊಂಡ ಹೋಗಲ್ಲ, ಇಕೋ ಬೀಚಿಗೆ ಹೋಗ್ತೀವಿ. ಇಕೋ ಬೀಚ್ ನೋಡಿಕೊಂಡು ಜನನೂ ತುಂಬ ಇದ್ದರು. ನಾವು ಸ್ವಲ್ಪ ಜನ ಇಲ್ದಿರೋ ಕಡೆ ಸ್ವಲ್ಪ ಆ ಕಡೆ ಹೋಗಿ ಒಂದು 4-5 ಫೋಟೋಸ್ ತಗೊಂಡು ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ಎಕ್ಸಿಟ್ ಆಗ್ತಿದ್ದಾಗೆ ಬೋಟ್ ರೈಡ್ ಮಾಡ್ತೀರಾ ಅಂತ ಒಬ್ಬರು ಬಂದು ಕೇಳಿದರು. ನಾವು ಎಷ್ಟು ಪ್ರೈಸ್ ಆಗ್ಬೋದು ಏನು ಅಂತ ವಿಚಾರಿಸಿದಾಗ ಅವರು 4 ಜನ ಇದ್ದೀರಾ, 1,500 ಕೊಡಿ ಅಂದರು. ಬಟ್ ನಾವು 200 ಪರ್ ಹೆಡ್ ಲೆಕ್ಕದಲ್ಲಿ 800 ಕೊಡ್ತೀವಿ ಅಂತ ಅಂದ್ವಿ. ಅವರು 1000ಕ್ಕೆ ಓಕೆ ಅಂದರು. 1000ಗೆ 1 hour Sharavati back water boating ಇರುತ್ತೆ. ಎಕ್ಸ್ಪೀರಿಯನ್ಸ್ ಮಾತ್ರ ಅಲ್ಟಿಮೇಟ್ ಆಗಿದೆ. ದಯವಿಟ್ಟು ಹೊನ್ನಾವರಕ್ಕೆ ಯಾರೇ ಹೋದ್ರೂ ಶರಾವತಿ ಬ್ಯಾಕ್ ವಾಟರಲ್ಲಿ ಬೋಟಿಂಗ್ ಮಾತ್ರ ತಪ್ಪಿಸಲೇಬೇಡಿ, ತುಂಬ ಚೆನ್ನಾಗಿದೆ. ಪ್ರೀ ವೆಡ್ಡಿಂಗ್ ಫೋಟೋಶೂಟ್ಗಂತೂ ಹೇಳಿ ಮಾಡಿಸಿದ ಜಾಗ. ಆಲ್ಮೋಸ್ಟ್ ಈಗ ಸದ್ಯಕ್ಕೆ ಪ್ರೀ ವೆಡ್ಡಿಂಗ್ ಫೋಟೋಶೂಟ್ಸು ತುಂಬ ಆಗ್ತಿದ್ದಾವೆ ಹೊನ್ನಾವರದಲ್ಲಿ. ಅದೆಲ್ಲ ಆಗೋದು ಆಲ್ಮೋಸ್ಟ್ ಇಲ್ಲೇ. ಆಲ್ಮೋಸ್ಟ್ ನಿಮಗೆ 1-1.5 ಕಿಲೋಮೀಟರು ಶರಾವತಿ ಬ್ಯಾಕ್ ವಾಟರಲ್ಲಿ ಕರ್ಕೊಂಡು ಹೋಗ್ತಾರೆ. ಎಕ್ಸ್ಪೀರಿಯನ್ಸ್ ಮಾತ್ರ ತುಂಬ ಚೆನ್ನಾಗಿದೆ. ಯಾರು ದಯವಿಟ್ಟು ಮಿಸ್ ಮಾಡ್ಕೊಳ್ಳೇಬೇಡಿ.
ಹಾಗೆ ಅಲ್ಲೇ ಬೋಟ್ ರೈಡ್ ಮುಗಿಸ್ಕೊಂಡು ವಯ್ಯ ಕುಮಟಾ ಮೇಲೆ sirsi ಕಡೆ ಬಂದ್ವಿ. ಇದಾಗಿತ್ತು ನಮ್ಮ 2 days journey. Techistgaja YouTube ಚಾನಲಲ್ಲಿ ನೀವು ವಿಡಿಯೋ ನೋಡ್ತಿದ್ದೀರಾ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ.
ಧನ್ಯವಾದಗಳು.